ಎಲ್ಲ ಹಚ್ಚಿದಾಯ್ತು.
ಹಿಂಗೆ.
ಇರ್ತವೆ ಕಲ್ಗ್ರಿ. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹ್ಯಾಪಿ ದೀಪಾವಳಿ. ಇವತ್ತು ನೆನ್ನೆನೆ ಪಾಕ ತೆಗ್ದಿಕ್ಕಿದ್ದಕ್ಕೆ ಹಿಂದೆ ವ್ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ, ಇನ್ನೂ ವ್ಲಾಗ್ ಹಾಕಿಲ್ಲ, ಅದು ಹಾಕ್ತೀನಿ ಇವತ್ತು, ನೋಡ್ಕೊ ಬನ್ನಿ. ಪಾಕ ಮಾತ್ರ ಸೂಪರಾಗಿ ಬಂತು. ಕಜ್ಜಾಯ ನೋಡಿ, ರಾತ್ರಿನೇ ಎಲ್ಲ ಸುಟ್ಟಿಕ್ಕಿದ್ದೀರಿ. ಇನ್ನು ಇವಾಗ ಹೋಮಕ್ಕೆ ಪೂಜೆಗೆ ಮಾತ್ರ ಇವಾಗ ಬಿಸಿ ಬಿಸಿ ಮಾಡ್ಕೊತಾ ಇದ್ದೀನಿ. ಪೂಜೆಗೆ ಇನ್ನೂ ಟೈಮ್ ಇದೆ, 12 ಗಂಟೆ ಆಗಿದೆ. 12 ಗಂಟೆ ಆಗಿದೆ. ಇನ್ನು 1 ಗಂಟೆ 12:30 ಮೇಲೆ ಯಾವಾಗನ್ನ ನೋಡ್ಬೋದಂತೆ, ಅಂದರೆ 4 ಗಂಟೆ ಲಾಸ್ಟು. ಅದಕ್ಕೆ ಇವಾಗ ಇನ್ನ ಟೈಮ್ ಇದೆ, ಅದಕ್ಕೆ ಕಜ್ಜಾಯ ಸುಟ್ಕೊಂಬಿಡೋಣ ಅಂತ ಕಜ್ಜಾಯ ಸುಟ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಇವತ್ತೆಲ್ಲ ಏನೆಲ್ಲ ನಡೀತೆ, ನಮ್ಮ ಮನೇಲಿ ಯಾವ ಥರ ದೀಪಾವಳಿ ಆಚರಣೆ ಮಾಡ್ತೀರಿ, ತಿಂಡಿ ಏನೇನು ಮಾಡ್ತೀರಿ ಅಂತ ನಿಮ್ಮ ಮುಂದೆ ಅಡುಗೆಗಳೆಲ್ಲ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಮಾಡೋದೆಲ್ಲ ಶೇರ್ ಮಾಡೋಕ್ಕಾಗಲ್ಲ, ಆದರೆ ಮಾಡಿದ್ದೆಲ್ಲ ಏನೇನು ಮಾಡಿದ್ರಿ ಅಂತ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಕಜ್ಜಾಯ ಎಲ್ಲ ಮಾಡಿಬಿಟ್ಟು ಪೂಜೆಗೆ ರೆಡಿ ಮಾಡಿದಾಗ ಸಿಗ್ತೀನಿ. ಫ್ರೆಂಡ್ಸ್, ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀರಿ, ಏನೇನು ಇಕ್ಕಿದ್ದೀರಿ ಅಂತ ತೋರಿಸ್ತೀನಿ ಬನ್ನಿ. ಹಿಂದೆ ಹಿಂದೆ ಮಾಡ್ತೀಯ ಚಿನ್ನಿ? ಎಲ್ಲ ರೆಡಿ ಮಾಡಿದ್ದೀನಿ, ಇನ್ನು ದೀಪ ಹಚ್ಚಿಲ್ಲ. 12:30 ಆಯಿತು. 12 ಗಂಟೆ ಮೇಲೆ ಯಾವಾಗನ ಮಾಡ್ಬೋದು ಅಂತ ಹೇಳವ್ರೆ, ಅದಕ್ಕೆ ಇವಾಗ ಇಂದ ನೋಡಿ, ಇದು ಅಡಿಕೆಕಾಯಿ ನಾವು ಇಕ್ತೀವಿ, ಅವತ್ತಿಂದ ಇಕ್ತಾರೆ, ನಾನು ಅದಕ್ಕೆ ಇಕ್ಕಿದ್ದೀನಿ. ಇದು ಅರ್ಶಿನ ಕೊಂಬು, ಸೀಗೆಕಾಯಿ, ಬಟ್ಲಡಿಕೆ, ಅರ್ಶಿನ ಕುಂಕುಮ, ಕಜ್ಜಾಯ. ಅದು ಲೆಕ್ಕ ಇಲ್ಲ, ಹೆಂಗಂದ್ರೆ ಎಷ್ಟಂದರೆ ಎಷ್ಟಿದ್ರೆ ಅಷ್ಟು ಇಕ್ಬೇಕು. ನಾವು ಮರದಲ್ಲಿ ನೋಡೋದು. ತೆಂಗಿನಕಾಯಿ ಇಲ್ಲಿತ್ತಲ್ಲ ಚಿ, ಇಲ್ಲಿಕ್ಕಿದೆ. ಅದರಲ್ಲೇ ಒಂದು ಎತ್ಕೊಂಡು
ಮತ್ತೆ ಫಸ್ಟ್ ಅಂತ ಹೇಳು.
ತೆಂಗಿನಕಾಯಿ ಎರಡು ಇಕ್ಬೇಕು. ಆಮೇಲೆ ಇದರಲ್ಲೇ ಒಂದು ಎತ್ಕೊಂಡು ಒಡೆದು ಇಕ್ಬೇಕು ಪೂಜೆಗೆ. ಎಲ್ಲಿ ಕಣ?
ಇನ್ನೂ ಸ್ವಲ್ಪ ಕಲರ್ಸ್ ಇದರಲ್ಲಿ ಮಿಸ್ ಆಗಿದೆ. ಆಗಿದೆ. ಲೈಟ್ ಬ್ಲೂ ಇಲ್ಲ ಮತ್ತೆ.
ಅದೆಲ್ಲ ಕೊಡಲ್ಲ ವಾಟರ್ ಪೇಂಟಲ್ಲಿ.
ಲೈಟ್ ಬ್ಲೂ ಮತ್ತೆ ಡಾರ್ಕ್ ಡಾರ್ಕ್ ಬ್ರೌನ್ ಇಲ್ಲ, ಡಾರ್ಕ್ ಬ್ರೌನು ಮತ್ತೆ ಪರ್ಪಲ್ಲು ಇಂಥವೆಲ್ಲ ಇಲ್ಲ.
ಇವಣ್ಣ ಏನೇನೋ ಹೋಗ್ತಿತ್ತು. ನಮ್ದು ಹಿಂಗೆ ಮೇಲ್ಕೆತ್ತಣ. ಇವಣ್ಣ ಯಾವ್ಯಾವ ಭುವನ ಏ ಕೃಷ್ಣ, ಇವಣ್ಣ ಏನೇನು ಆಗ್ತದೆ ಇಸ್ಕೋ. ಅದೇನದು? ಪಟಾಕಿ. ಓ, ಬ್ಯಾಂಗ್ಳೂರು ಬಂಗಾರ.
ಏಯ್.
ನೋಡು, ಅದೇ ಆಗ್ತದೆ ಬ್ಯಾಂಗ್ಳೂರ್ ಬಂಗಾರ. Don't lie.
ಇರೋ, ಕೊಡ್ತೀನಿ ಇರೋ. ನಾನು ನೋಡ್ತೀನಿ ನೋಡ್ತೀನಿ.
ಆಫ್ ಮಾಡಿ.
ఆయుష్ మొత్తం ఇచ్చేస్తాను. మా అమ్మ, నువ్వు నిజంగా మంచిదానివి. నువ్వు నాలాగా ఉంటే ఎంత బాగుండేది. కానీ నువ్వు చాలా బోరింగ్ మనిషి. ఎప్పుడు ఎవరితోనూ కలవు. నీ వయసు అమ్మాయిలందరికీ బాయ్ ఫ్రెండ్స్ ఉన్నారు.
ಹಿಂದಿನ ಸರಿ ಆದೀಗ.
నాకు మంచి బాయ్ ఫ్రెండ్ దొరకలేదు. అర్థం చేసుకో. మరీ ఇంత చూసీగా ఉంటే ఎలా? అదే నాకైతే నీ వయసులో ఉన్నప్పుడు 30, 40.
ನೀ ತೋರ್ಸು. ಅಣ್ಣ ಬೇರೆ ಜಾಗಣ.
ಏ.
మీ జీవితం కూడా మీరు ఇప్పుడు చేసిన ఐస్ క్రీమ్ లాగా చప్పగా చల్లారిపోతుంది.
ఫ్రెండ్స్, 30 ఏళ్ల తర్వాత ఈ రోజు మిస్సెస్ షర్మిన్ కపాడియా.
ఎందుకు తెచ్చావు? అయ్యో, అటు చూడు, జ్యువెల్.
అది నువ్వేనా? ఆ బ్యాగ్లో నీ డబ్బులు కనుక ఉన్నట్లయితే నువ్వు అనుకుంటున్న ఆ వ్యక్తిని నేనే.
వచ్చాడు, పిల్లలకి తెచ్చాడు. నాలుగు మటన్ కబాబులు, రెండు సీఖ్ కబాబులు, రెండు హలీం. ఇక మీకు నా ఫేవరెట్ బిర్యానీ.
నువ్వు ఆర్డర్ చేసావా?
ఏ అబ్దుల్, మళ్ళీ ఆర్డర్ మంచి కొరికిస్తున్నావు. దాన్ని తీసుకెళ్లి ఏడో నెంబర్ టేబుల్ మీద పెట్టు. అప్పుడప్పుడు తప్పులు జరుగుతూ ఉంటాయి. సారీ.
మొరిషియస్ అకౌంట్లో నీకోసం $5 మిలియన్ ఎదురు చూస్తున్నాయి. ఇక్కడ నా చెయ్యి మెరిస్తే అక్కడ నీ అదృష్టం మెరుస్తుంది.
Another five ಇದನ್ನ
ಒಂದು ಕೃತಿಮಾ, ಮಕ್ಕ ಬನ್ರಿ ಎಲ್ಲ. ಸಾಂಬ್ರಾಣಿ ಯಾಕೆ ಬರ್ರಿ ಕೃತಿಮಾ.
అవును, ఈ కారంటే నాకు మరీ ప్రాణం. అవును.
ಬೇಲೆಲ್ಲ ಬಂಗಾರಿ? ಹಾಂ.
Wow, man.
ಪೂಜೆ ಎಲ್ಲ ಆದಮೇಲೆ ಮಕ್ಕಳು ಊಟ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ನೆನ್ನೆನೇ ವೀಡಿಯೋ ಹಾಕಬೇಕಾಗಿತ್ತು, ಹುಷಾರಿಲ್ದಿರ ಮಲ್ಕೊಂಬಿಟ್ಟಿದ್ದೆ. ಇವಾಗೂ ಗಂಟ್ಲಿನ್ನ ಸರಿ ಹೋಗಿಲ್ಲ, ಒಂಥರ ಇದೆ, <coughs> ಮಾತಾಡೋಕ್ಕೂ ಆಗ್ತಾಯಿಲ್ಲ. <coughs> ಪರವಾಗಿಲ್ಲ, ಇವಾಗ ಆಸ್ಪತ್ರೆಗೆ ನಿನ್ನೆ ಸಾಯಂಕಾಲನೇ ಹೋಗಿ ಬಂದೆ. ಸಿರಪ್ಪು ಕುಡ್ದಿದ್ದೀನಿ, ಆದ್ರೂ ಗಂಟ್ಲು ಮಾತ್ರ ವಾಯ್ಸು ಒಂಥರ ಚೇಂಜ್ ಆಗಿದೆ. ಗಂಟ್ಲೆಲ್ಲ ಉರಿ ಉರಿ ಅನ್ನಿಸ್ತೈತೆ. ಇಲ್ಲಾಂದರೆ ನಿನ್ನೆನೇ ವೀಡಿಯೋ, ದೀಪಾವಳಿ ವೀಡಿಯೋ ಹಾಕ್ತಾಯಿದ್ದೆ. ಓಕೆ ಫ್ರೆಂಡ್ಸ್, ಇವಾಗ ಮಕ್ಕಳಿಗೆ ಎಲ್ಲ ನೋಮ್ ದಾರ ಕಟ್ತಾ ಇದ್ದೀನಿ. ಊಟ ಎಲ್ಲ ಮಾಡಿದ್ರು. ಊಟ ಎಲ್ಲ ಮಾಡಿಬಿಟ್ಟು ಇವಾಗ ಇನ್ನೇನು ಪಟಾಕಿ ಹೊಡೆಯೋಕ್ಕೆ ಹೋಗ್ತಾರೆ. ನಾವೆಲ್ಲ ಸಾಯಂಕಾಲ ಪಟಾಕಿ ಹೊಡೆಯೋಣ ಅಂದರೆ ಮಕ್ಕಳು ಮಾತ್ರ ಇರ್ತಾಯಿಲ್ಲ. ಹೋಗಬೇಕು ಅಂದ್ಬಿಟ್ಟು ಪಟಾಕಿ ಹೊಡಿಯೋಕ್ಕೆ ಹೋಗ್ತೀರಿ, ಇವಾಗೆ ಕಟ್ಬಿಡು ಅಂತ ನೋಮ್ ದಾರ ಕಟ್ಸ್ಕೊತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಎಲ್ಲೆಲ್ಲ ನಡೆಯುತ್ತೆ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಮಧ್ಯಾಹ್ನ ಪೂಜೆ ಎಲ್ಲ ಆದಮೇಲೆ ಎಲ್ಲ ಫುಲ್ಲು ಪಟಾಕಿ ಸೌಂಡ್ ಕೇಳಿಸ್ತಾ ಇದೆಯಲ್ಲ, ನಾವು ಇವಾಗ ಕೆಳಗಡೆ ಹೊರಡ್ತಾ ಇದ್ದೀವಿ. ಅಡುಗೆ ಎಲ್ಲ ರೆಡಿ ಆಯಿತು. ಅಂದರೆ ರಸಂ ಮಾಡಿದೆ, ಬಿಸಿ ಅನ್ನ ಆಮೇಲೆ ಬಂದು ಮಾಡಬೇಕು. ಬೆಳಗ್ಗೆ ಏನೇನು ಮಾಡಿದ್ದೆ ಅಂದರೆ ಪಲಾವ್ ಮಾಡಿದ್ದೆ, ಮತ್ತು ಮೊಸರು ಗಜ್ಜಿ, ಎಲ್ಲೆಲ್ಲೂ ತಿನ್ಬಿಟ್ಟಿಕ್ಕಿದ್ದಾರೆ. ಮತ್ತು ವಡೆ ನೋಡಿ, ವಡೆ ಮತ್ತು ನೀರೊಟ್ಲು ಇದೇ ಫ್ರೆಂಡ್ಸ್. ನೀರೊಟ್ಲು ಇದು ಚೆನ್ನಾಗಿರೋದೆಲ್ಲ ತಿನ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ಬಾಕ್ಸಲ್ಲಿ ಹಾಕಿಕ್ಕಿದ್ದೀನಿ, ನಮ್ಮ ಬಾವಾಗೆ ಅಂತ ಹಾಕಿಕ್ಕಿದೆ, ಅವರು ಮತ್ತೆ ಬೇರೆ ಬಾಕ್ಸಲ್ಲಿ ಹಾಕ್ಕೊಂಡಿದ್ರು. ಇಷ್ಟಿದಾವೆ. ಇದು ನೀರೊಟ್ಲು, ವಡೆ, ಕಜ್ಜಾಯ. ಬೇರೆ ಬಾಕ್ಸಲ್ಲಿ ಬೇರೆ ಬೇರೆ ತಪ್ಪಲೆಯಲ್ಲಿ ಹಾಕಿಕ್ಕಿದ್ದೀನಿ. ಇವಾಗ ದೀಪಗಳೆಲ್ಲ ಹಚ್ಚಿದಾಯಿತು. ಬಾಗಿಲ ಮುಂದೆ ನನ್ನ ಮಗಳೇ ಹಚ್ಚಿದ್ಲು. ನನಗಂತೂ ಫುಲ್ಲು ಟಯರ್ಡ್ ಆಗ್ಬಿಟ್ಟಿತ್ತು. ಕಜ್ಜಾಯ ಮಾಡಿ, ನೀರು ಹೋಟ್ಲು ಮಾಡಿ, ವಡೆ ಮಾಡಿ.
ಅದೇನದು, ಅದೇನಂತಾರಲ್ಲಮ್ಮ?
ಊದದ ಕಡ್ಡಿ, ಗಂಧದ ಕಡ್ಡಿ.
ಅಗರಬತ್ತಿ, ಅಗರಬತ್ತಿ ನೋಡಿ, ಇಷ್ಟು ದೊಡ್ಡದು ಅಗರಬತ್ತಿ, ಇಷ್ಟು ದೊಡ್ಡದು ದೊಡ್ಡದು.
ಪಟಾಕಿ ಹಚ್ಚಿ.
ಎರಡು ತಂದೋಡೆ ನಮ್ಮ.
ಇವಾಗ ರಸಂ ಮಾಡಿದೆ, ರಸಮ್ ಎಲ್ಲ ರೆಡಿ ಆಯಿತು. ಇವಾಗ ಎಲ್ಲರೂ ಕೆಳಗಡೆ ಪಟಾಕಿ ಅಂಟ್ಸೋಕ್ಕೆ. ಫ್ರೆಂಡ್ಸ್, ಶೇರ್ ಮಾಡ್ತೀನಿ ನಿಮ್ಮ ಮುಂದೆ ಎಲ್ಲ. ಡ್ರೆಸ್ ಚೇಂಜ್ ಮಾಡ್ಕೊಳ್ಬೇಕು ಇವಾಗ. ನನ್ನ ಮಗಳೇ ದೀಪ ಹಚ್ತಾ ಇದ್ದಾಳೆ ಇವಾಗ. ಎಲ್ಲ ಹಚ್ಚಿದಾಯ್ತು. ಆಚೆ ತೋರಿಸ್ತೀನಿ ಬನ್ನಿ. ಈ ಕಡೆ ಬಾಬುವನ.
ಆಡ್ಸು ಆಡ್ಸಂಗೆ ಒಂದು ಕೈಗೆ ಏನು ಬೀಳಲ್ಲ. ಹಾಂ, ಹಿಂಗೆ. ಕೊಡಲಿ.
ಆರೋಗಿಲ್ಲ, ಆರೋಯ್ತಾ? ಕೃತಿಕದ ಆರೋಯ್ತಾ?
ಇಲ್ಲ, ಹೊಂಟಿಲ್ಲ. ಬಾ, ಆಡ್ಸು ಮಗ್ನೆ. ಹಿಂಗೆ ರೌಂಡ್ ಮಾಡು, ರೌಂಡ್ ಮಾಡು, ರೌಂಡ್ ಮಾಡು ನೀನು. ಹಿಂಗ್ ಮಾಡು.
ಚಿಕ್ಕಪ್ಪ,
ಹಂಗೆ ಮಾಡು. ಹಾಂ, ಹಂಗೆ. ವೆರಿ ಗುಡ್. ಬಾ, ಮುಂದೆ ಬಾ. ಏಯ್, ಹಂಗೆ ಮಾಡಬಾರ್ದು.
ರೀ, ಅದು ನೈಸ್ ಆಗಿರ್ಬೇಕು ಅದಕ್ಕೆ.
ಅದು ರೋಡ್ ಅಲ್ವಾ?
ಏಯ್, ಯಾವ್ದದು? ಹುಷಾರು, ಒಂದೊಂದ್ಸರಿ ಏಟಾಗುತ್ತೆ. ಅಲ್ಲೇ ತುಸ್ಪಟಾಕಿ ಆಗೋಯ್ತಾ? ಎಲ್ಲೋಯ್ತಾ?
ಆಯ್ತು.
ಅಲ್ಲಿ ಎಲ್ಲ ಚಿನಿ.
ಅಲ್ಲ, ಪಟಾಕಿ
ಏಯ್, ಇಲ್ಲ, ಕಾಲು ಕಟ್ಟಿ ಇಟ್ಕೊಂಡು ಆಟ ಆಡ್ತಾವಳು.
ಖುಷಿಯಾಗಿ ಹೋಗ್ತೈತೆ.
ಅಜ್ಜಿ ಅಜ್ಜಿ.
ಏ, ಕೊಡ್ರಿ ಇಲ್ಲಿ.
ಈ ಕಡೆ ನೋಡಿ.
ಬೋನ, ಕೃತಿಕಾ ಸಾಕು ಬಾ.
ಬೋನಾ, ಗಾಡಿ ಐತೆ ಗಾಡಿ.
ಇಲ್ಲಾಂದ್ರೆ ಹಿಂಗೆ ಹಾಕ್ಬಿಡ್ತೀನಿ ಎಲ್ಲ.
ಇಲ್ಲ, ಅಲ್ಲಿ ಇಲ್ಲಾಂದ್ರೆ ಅವು ಇಟ್ಕೊಚಿನಿ. Rocket, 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 rocket.
ಎಲ್ಲಾರು ಒಂದೊಂದು ರಾಕೆಟ್ ಇಟ್ಕೊಂಡ್ರು. ಕಾರುಣ್ಯ, ಮನ್ವಿ ಬಾಯಲ್ಲಿ ಫೋಟೋ ಇಟ್ಕೊಬೇಕು ಇಂದ. ಇವೆರಡು ಇಟ್ಕೊ. ಕೃತಿಕಾ ಬಾ, ಫೋಟೋ ಇಟ್ಕೊಳ್ಳೋಣ. ಇಟ್ಕೊ ಕೃತಿಕಾ. ಅದು, ಅಲ್ಲಿ ಇಟ್ಕೊಳ್ಳಿ. ಕೊಡು ನಂಗೊಂದು ಕೊಡು. ಫೋಟೋ ಇಟ್ಕೊಬೇಕು. ಬನ್ರಿ ಎಲ್ಲರೂ ಫೋಟೋ ಇಟ್ಕೊ. ಅಜ್ಜಿ, ನೀನ್ ಫೋಟೋ ಇಟ್ಕೊಳಕ್ ಬಂದ್ರೆ ಬಾ. ಬಾಯ್ಲೆ. ಎಲ್ಲ ಬಾಂಬ್ ಅದು. ಇಲ್ಲ, ಹಿಂದೆ ಬಾ ಅಲ್ಲಿ ಯಾಕೆ?
ಬೇಡಮ್ಮ, ನಾನು ಕೈಗೆ.
ಫೋಟೋ ಇಟ್ಕೊಳಕ್ ಅಲ್ಲಿ ರೋಡಲ್ಲಿ ಲೈಟ್ ಆನ್ ಮಾಡಿ ಫೋಟೋ.
ಫೋಟೋ. ಏಯ್, ಹೋಗಿರ್ತಾವೆಲ್ಲ ಮನೆ ಲೈನ್ ಐತೆ.
ಬರ್ರಿ, ಬರ್ರಿ. ಬಾಂಬು. ಏ ಮಮ್ಮಿ. ಏ ಮಮ್ಮಿ. ಬಾ. ಹಾ, ಎಲ್ಲಾರು ಪೋಸ್ ಕೊಡ್ರಿ. ಏ, ಏ, ನೀವಿಬ್ರು.
ಅಲ್ಲಿನ ಬಾಂಬು ಅಲ್ವಾ ನೋಡಿ ಇಲ್ಲಿ. ನಾನು ಹೊಡಿಬಾರ್ದಾ? ಒಂದು ಹೊಡ್ದಿಲ್ಲ.
ಕಡ್ರಿ, ಕಡ್ರಿ, ಕಡ್ರಿ. ನಾನು ಎಲ್ಲಿಟ್ಕೊಂತೀನಿ ಕೊಡು.
ಬತ್ತಲ್ಲ ಇಂದ ರಾಕೆಟ್.
ರಾಕೆಟ್.
ಏ ಮನ್ವಿ, ಅಲ್ಲಿ ನೋಡಮ್ಮ, ಅವನು ಭಯ ಇಲ್ದಿರೋ ರಾಕೆಟ್ಗಳು ಹಚ್ತಾವನೆ. ಅಯ್ಯೋ, ಇಲ್ಲ.
ಅವರಪ್ಪನ ಯಾರು?
ಭವಾನಿ ಶಂಕರ್ ಶಂಕರ್ ಈ ಏರಿಯಾ ಗಿಡ
ಯವ್ವ, ಮುಚ್ಚು ಬಾಯಿ. ನಾನು ಯಾರನ್ನ ಹೊರಗೆ ಬಂದ.
ಹಂಗಿಟ್ಕೊಳ್ರಿ.
ಈಗ ಎಲ್ಲರಿಗೂ ಗಂಧ ಕಡೆ ಎಣ್ಸಿ, ಗಂಧ ಕಡೆ ಇಲ್ಲ, ದೊಡ್ಡ ಗಂಧ ಕಡೆ ಹೋದು.
ಬೋನಾ, ಒಂದ್ ಸ್ವಲ್ಪ ಕಾಮಿಡಿ ಮಾಡು, ಕಾಮಿಡಿ.
ನನಗೆಲ್ಲಿ?
ಏನೋ ಗಂಧ ಕಡ್ಡಿ ಇಲ್ಲ.
ಆಟ ಆಡ್ಬೇಡ, ಸುಮ್ಮನೆ.
ಓ.
ತೆಗಿಯೋದನ್ ಬೇಡ, ಹಿಂಗ್ ಇಟ್ಕೊ, ಹಿಂಗ್ ಅನ್ಸೋದು ನೋಡಿ.
ಆ ಕಡೆ ಬಿಸಾಕ್ ಹಚ್ಬಿಟ್ಟು. ಏಯ್, ಅವ್ರ ಮನೆ ಮೇಲೆ ಹೋದ್ರೆ ಆ ಕಡೆ ಹೋಗು.
ಅದಕ್ಕೆ ಹೇಳಿದ್ದು ಅದಕ್ಕೆ ಅಂತ.
ಹೇಳ್ತೀನಿ ಒಂದ್ಸಲ, ರೋಡ್ಗ್ ಹೋಗು, ರೋಡ್ಗ್ ಹೋಗು.
ಹೇಳ್ತೆ ಅಂತ ಅತಿ ಆಗ್ತಾಳಿರೋ ಮುಖ್ಯ ಹಿಡ್ದು.
ಅವಳೇನೋ ನೋಡ್ಬೇಕಾಗಿತ್ತು.
ಸಣ್ಣ ರಾಕೆಟ್ಗಳ ಸಣ್ಣವರು.
ನೋಡಮ್ಮ ಅವಳು.
<laughs>
ಏ, ಏನಾಗಲ್ಲ ಇದಜ್ಜಿ.
ಅಲ್ಲಿ ಅಲ್ಲಿ ಪಾಪು ಕೊಟ್ಟಿದೆ.
ಹ್ಞೂ, ಬೀಗ ಹಾಕಿಲ್ಲ. ಎಳ್ಕೊ ಎಳ್ಕೊ, ಕೈ ಎಳ್ಕೊ, ಕೈ ಎಳ್ಕೊ, ಕೈ ಎಳ್ಕೊ, ಕೈ ಎಳ್ಕೊ.
ನಮ್ಮ ಅಜ್ಜಿ ಪಟಾಕಿಗಳಂದ್ರೆ ಭಯ.
ಅವಳ ಅಜ್ಜಿ ಅಲ್ಲ, ಒಂದ್ಸಲ ನೀನು ಹಿಂದೆ ಪಟಾಕಿ ಇಕ್ತಾವಳ ಅವಳು. ಎಂತದ ಅದು? Butterfly, butterfly.
ಒಂದು ಬಾಡಿ ಮೇಲೆ ಒಂದು. ಅದೇ. ಅಜ್ಜಿಗಳು ಬರ್ಬೇಕು.
ಅಯ್ಯೋ.
ಕಲರ್ಫುಲ್ ಆಗಿ ಬಂತು. ಆಹಾ.
ಹೊಸಲ ಹೇಳ್ತಾನೆ ಇದೀನಿ ತಾನೆ.
ಹೊಸಲ ಹೊಸಲಾಗಿ ಹೇಳಿದ್ರೆ ಹೊಸಲಾಗಿ ಅರ್ಥ ಆಗಲ್ಲ. ಬೆಂಕಿ ಬಣ್ಣ ಕೊಡ.
ಇರಾ.
ತಿರ್ಗು ತಿರ್ಗು ಮತ್ತೆ.
ಮನ್ವಿ ತಿರುಗ್ತು. ಕೆಳಗಡೆ ಬಿಸಾಕಿದಾರ ತ್ಯಾಮ್ಕ.
ಇಲ್ಲ.
ಅದೊಂದು ಸ್ವಲ್ಪ ತೆಗಿಬೇಕು.
ತೆಗೆದಾಯ್ತು.
ಆ ಕಡೆ ಹಾಕಿದ್ರೆ ಎಲ್ಲಿ ತಿರುಗ್ತವೆ? ಹಾ, ಕಲ್ಲುಗಳಲ್ಲಿ ಹಾಕ್ಬಿಟ್ಟೆ.
ಇಲ್ಲಿ
ನೋಡಲ್ಲಿ ಮೂರು ಇದ್ದಾವೆ. ಒಂದು, ಎರಡು, ಮೂರು ಇದ್ದಾವೆ ನೋಡಪ್ಪ.
ಏಯ್! ಅದ್ರಲ್ಲಿ ಹಾಕ್ಬಿಡಿ ಈಗ. ಏ, ಈಗ ಅದ್ರಾಗ ಹಾಕ್ಬಿಡಿ ಈಗ.
ಬನ್ರಿ ಹೋಗೋಣ, ಹೋಗೋಣ. ತೆಗಿ ಗೇಟು.
ಎಲ್ಲ 100 ವಾಲ, 1000 ವಾಲ, 2000 ವಾಲ ಹಚ್ಚಿದ್ರು. ನಾವೇನು ಹಚ್ಚಿಲ್ಲ.
ಕೃತಿಮಾ, ಬಾ ಹೋಗೋಣ.
ಯಾವ ನೀನು?
ಕೈಗೆ
ಇವನೇ.
ಏನ?
ಇವಾಗ ಹಚ್ಚಿದ್ನ ರಾಕೆಟ್ಟು.
ಇಲ್ಲ ಹಚ್ಚದ್ನಾ?
ಹಾ.
ಅಯ್ಯೋ.
ನಾನ್ ನೋಡಿಲ್ಲ ಅಂದಿದ್ರೆ ಇಲ್ಲೇ ಹೋಗ್ಬಿಟ್ಟಿರೋದು.
ಏಯ್, ಬನ್ರಿ, ಸಾಕು, ಹೋಗೋಣ.
ಏ, ಅವನು ಹಾ, ಹೇಳ್ದೆ. ಕೈಯಲ್ಲಿ ಇಟ್ಕೊಂಡ್ಬೇಡ ಅಂತ.
ಏಯ್, ಬನ್ರಿ ಹೋಗೋಣ.
ಈಗ್ಲೇ.
ಬೋನ ಬಾ. ಓಯ್, ಬನ್ರಿ. ಏಯ್, ಇನ್ನ ಬೋನ ಅವ್ರನ್ನೆಲ್ಲ ಇದು ಗೋಣಿ ಎಲ್ಲ ಹಾಕ್ಬಿಡ್ತೀನಿ, ಹಂಗೆ ಮಾಡ್ಕೊ. ಇಲ್ಲೇ ಇಟ್ಟಿರ್ತೀನಿ, ನಾಳೆ ಕಸ ಬಂದ್ರೆ.
ಇಲ್ಲ ಅಲ್ಲ ಒಂದ್ಸಲ.
ಅಲ್ಲಿ ನೆನ್ನೆ ಚೆನ್ನಾಗಿ ಹಚ್ಚಿದ್ರಿ.
ಆಟಂ ಬಾಂಬು, ಲಕ್ಷ್ಮೀ ಬಾಂಬೆಲ್ಲ ಹಚ್ಚಿಲ್ಲ ನಾವು.
ನೆನ್ನೆ ಹಚ್ಚಿದ್ದೆಲ್ಲ ಬರುತ್ತೆ. ನೆನ್ನೆ ಹಚ್ಚಿಲ್ವಾ?
ಸ್ವಲ್ಪ ನಾನು ತಿನ್ನೋಷ್ಟೊತ್ತಿಗೆ ಸುಸ್ತಾಗ್ಬಿಡುತ್ತೆ. ಇಲ್ಲಿಗೆ ಲಾಸ್ಟು. ಮತ್ತೆ ಇಲ್ಲಿ ರೆಸ್ಟ್ ತಗೊಂಡು ಆಮೇಲೆ ಹತ್ತೋದು.
ಏನೇ ಅತ್ತೆಗಿಂತ ವಯಸ್ಸಾದಂಗ.
ಅಜ್ಜಿಗಳಾಗ್ಬಿಟ್ಟಿದ್ದೀರಾ ನೀವು?
ಇಲ್ಲಮ್ಮ, 12 ವರ್ಷದ ಬಂದು, 8 ವರ್ಷದ ಬಂದು, 7 ವರ್ಷದ ಬಂದು, 12 ವರ್ಷದ ಬಂದು.
11 ವರ್ಷದ್ದು.
ಇನ್ನು ಅಜ್ಜಿಗಳಲ್ದ ಆಂಟಿಗಳಲ್ದ ಹುಡುಗಿರು ನಾವು.
ಹೇಗಿತ್ತು ಪಟಾಕಿ? ಕೈಗಳು ಸೋಪ್ ಹಾಕ್ತೇಳಿ, ಬಾಯಲ್ಲಿ ಇಟ್ಕೊಂಡೋಗ್ ಹೋಗ್ಬೇಡ.
ಏ, ಊಟ ಮಾಡ್ರಿ, ಟೈಮ್ ಆಯ್ತು.
ಬೇಡ ಇರು, ಬೇಡ.
ಅವ್ರ ಅಪ್ಪನ ಇನ್ನೊಂದು ಹೇಳ್ತಿದ್ರು, ಇವ್ರಿಗೆ ಹೇಳ್ತಿದ್ರು, ಅವ್ರ ಅಪ್ಪನ ಹೇಳ್ತಿದ್ರು.
ನಿಮ್ಮ ಅಪ್ಪ ಫೇವ್ರೆಟ್ ಹಾಡು ಯಾವ್ದು ಗೊತ್ತಾ ಮನ್ವಿತಾ?
ನನಗೊತ್ತು.
ಯಾವ್ದು ಹೇಳು?
ದಿಲ್ಲಿಲ್ದೆ ಲವ್ ಮಾಡಕ್ಕಾಗಲ್ವೇ?
ಮನ್ವಿತಾ.
ದಿಲ್ಲಿಲ್ದೆ ಲವ್ ಮಾಡಕ್ಕಾಗಲ್ವೇ?
ಲವ್ ಮಾಡೋಕಂದ್ರೆ ನನ್ಗಾಗಲ್ವೇ?